ನಮಸ್ಕಾರ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ಜಮಾ ಪ್ರಾರಂಭವಾಗ್ತಾ ಇದೆ. ಪ್ರತಿ ಹೆಕ್ಟರ್ಗೆ ಹದಿನೇಳು ಸಾವಿರದಷ್ಟು ಜಮಾ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಕೇಂದ್ರ ಸರ್ಕಾರದಿಂದ ಆಲ್ರೆಡಿ ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿಗೆ ಆಲ್ರೆಡಿ ಒಂದನೇ ಹಂತದಲ್ಲಿ ರಿಲೀಸ್ ಆಗಿ ಕ್ಲಿಯರ್ ಆಗಿದೆ. ಇನ್ನು ಎರಡನೇ ಹಂತದಲ್ಲಿ ಬಾಕಿ ಇರ್ತಕ್ಕಂತಹ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ರಾಜ್ಯ ಸರ್ಕಾರದಿಂದನೂ ಕೂಡ ಏನಾದರೂ ಪರಿಹಾರ ಕೊಡ್ಬೇಕಲ್ವಾ? ಬರೀ ಕೇಂದ್ರ ಸರ್ಕಾರಕ್ಕಷ್ಟೇ ಅಟ್ಟೆ ಅಲ್ಲ, ಬರೀ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಲ್ಲಿ ಕೊಟ್ರೆ ಅಷ್ಟೇ ಅಲ್ಲ, ರೈತರಿಗೋಸ್ಕರ ಏನಾದರೂ ಮಾಡ್ಬೇಕಲ್ವಾ? ಪ್ರತಿ ವರ್ಷನೂ ಕೂಡ ಈ ರೀತಿ ಆಗ್ತಾನೆ ಇರತ್ತೆ. ಬೆಳೆ ಹೆಚ್ಚಾಗಿ ಮಳೆ ಆದ್ರೂ ಆಗತ್ತೆ ಅಥವಾ ಹೆಚ್ಚಿನ ಬರ ಆದ್ರೂ ಬೀಳತ್ತೆ. ಹಾಗಾಗಿ ಹೆಚ್ಚಿನ ಬಿಸಿಲಿನಿಂದ ಬರ ಪರಿಹಾರ ಆದ್ರೂ ಕೊಡಬೇಕಾಗಿರತ್ತೆ, ಈ ಕಡೆ ಬೆಳೆ ಹಾನಿ ಪರಿಹಾರನಾದ್ರೂ ಕೊಡಬೇಕಾಗಿರತ್ತೆ. ಇದರಲ್ಲಿ ಬರ ಪರಿಹಾರ ಅಂತೂ ಸರಿಯಾಗಿ ಕೊಡ್ಲಿಲ್ಲ ರಾಜ್ಯ ಸರ್ಕಾರ. ಈಗ ಬೆಳೆ ಹಾನಿ ಆಗಿರ್ತಕ್ಕಂತಹ ಪರಿಹಾರನಾದ್ರೂ ಕೊಡ್ತಾರಾ ಅಂತ ನಾವು ಕೇಳಿದಾಗ ಇಲ್ಲಿ ಸಿ ಎಂ ಅವರು ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ಜಂಟಿ ಸರ್ವೆ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಎಲ್ಲ ನಾನು ಹೇಳ್ತೀನಿ. ಇಲ್ಲಿ ರಾಜ್ಯ ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಗಳನ್ನ ನಡೆಸ್ತಾ ಹೋದ್ರೆ ಅಷ್ಟೇ ಅಲ್ಲ, ಇಲ್ಲಿ ಪ ರೈತರಿಗೋಸ್ಕರನೂ ಕೂಡ ಏನಾದರೂ ಮಾಡಬೇಕು, ಹಾತೊರಿಬೇಕು. ಈಗಾಗಲೇ ಹೆಚ್ಚಿನ ಮಳೆಯಿಂದಾಗಿ ಎಷ್ಟೋ ಬೆಳೆಗಳು, ಎಷ್ಟೋ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಹೆಕ್ಟೇರಷ್ಟು ಭೂಮಿಗಳು ನಾಶ ಆಗಿ ಹೋಗಿದೆ, ಮನೆಗಳು ಕುಸಿದು ಬಿದ್ದು ಹೋಗಿದೆ. ಸೊ ಅಂತಹ ಎಲ್ಲ ಮನೆಗಳನ್ನ ಕಟ್ಟಿಸಿಕೊಡುವಂತಹ ಕೆಲಸ ಮಾಡಬೇಕು. ಸರ್ಕಾರ ಇರೋದೇ ಇದಕ್ಕೆ, ಜನರಿಗೋಸ್ಕರ. ಸೊ ಹಾಗಾಗಿ ಈ ಕೆಲಸಗಳನ್ನ ಮೊದಲು ಮಾಡಬೇಕಾಗಿದೆ. ಬೇರೆ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರೆ ಡೆವಲಪ್ಮೆಂಟ್ಸ್ ಆಗೋದಿಲ್ಲ. ಸೊ ಇದು ಸರ್ಕಾರ ಗಮನದಲ್ಲಿ ತೆಗೆದುಕೊಳ್ಬೇಕಾಗಿದೆ. ಬರೀ ಮಾತಿನಂತೆ ಮಾತಿನಲ್ಲಿ ಹೇಳ್ತಾರೆ, ನುಡಿದಂತೆ ನಡೀತಿ ನಡೀತಾ ಇದೀವಿ ಅಂತ ಹೇಳ್ಬಿಟ್ಟು, ಆದ್ರೆ ಇಲ್ಲಿ ಕೆಲಸ ಕಾರ್ಯಗಳು ಹಿಂದುಳಿತಾ ಇದ್ದಾವೆ. ಹಾಗಾಗಿ ಈಗ ಆದಷ್ಟು ಬೇಗ ಬೆಳೆ ಹಾನಿ ಪರಿಹಾರ ಕೊಡಬೇಕು ಹೇಳಿ ಒಂದು ವಾರ ಆಯಿತು, ಈಗ ಇನ್ನೂ ಕೂಡ ಅದ್ರ ಬಗ್ಗೆ ಜಂಟಿ ಸರ್ವೆ ನಡೀತಾನೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಪರಿಹಾರ ಯಾವಾಗ ಕೊಡ್ತಾರೆ ಅದ್ರ ಬಗ್ಗೆ ಎಲ್ಲವೂ ಕೂಡ ನಾವು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಲ್ವಾ ಇನ್ನು ನೀವು, ಇಂತಹ ಇಂಪಾರ್ಟೆಂಟ್ ಮಾಹಿತಿಗಳನ್ನ ನಾವು ಕೊಡ್ತಾ ಇರ್ತೇವೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋದಾದ್ರೆ, ಈಗಾಗಲೇ ಕೇಂದ್ರ ಸರ್ಕಾರದಿಂದ ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಫಂಡ್ ಅಷ್ಟು ರಿಲೀಸ್ ಆಗಿತ್ತು, ರಾಜ್ಯ ಸರ್ಕಾರಕ್ಕೆ ಬಂದು ನಿಂತಿತ್ತು. ಇಲ್ಲಿಂದನೂ ಕೂಡ ನಿಮ್ಮ ಖಾತೆಗಳಿಗೆ ಮೊದಲನೇ ಹಂತದಲ್ಲಿ ರಿಲೀಸ್ ಆಗಿತ್ತು. ಕಲಬುರಗಿಗೆ ಆರ್ನೂರ ಐವತ್ತಾರು ಕೋಟಿ ಹೈಯೆಸ್ಟ್ ಅಂತಾನೆ ಹೇಳ್ಬೋದು, ಗದಗಕ್ಕೆ ಎರಡ್ನೂರ ನಲವತ್ತೆರಡು ಕೋಟಿ, ಹಾವೇರಿಗೆ ತೊಂಬತ್ತೈದು ಕೋಟಿ, ಹೀಗೆ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಇಂತಿಷ್ಟು ಅಂತ ಹೇಳ್ಬಿಟ್ಟು ಫಂಡ್ ರಿಲೀಸ್ ಆಗಿತ್ತು. ಆದ್ರೆ ಇದನ್ನ ರಾಜ್ಯ ಸರ್ಕಾರ ಒಂದನೇ ಹಂತದಲ್ಲಿ ಈಗ ಕೇಂದ್ರ ಸರ್ಕಾರ ರಿಲೀಸ್ ಮಾಡಿದೆ, ಇನ್ನು ಎರಡನೇ ಹಂತದಲ್ಲಿ ಕೂಡ ರಿಲೀಸ್ ಮಾಡ್ತಾ ಇದೆ. ಅದರಲ್ಲಿ ಏನು ತೊಂದರೆ ಇಲ್ಲ. ಯಾರು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿದ್ರಿ, ಸೊ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮುಂಗಾರು ಹಂಗಾಮಿನ ಬೆಳೆ ಹಾನಿ ವಿಮೆ ಈಗ ಮಂಜೂರಾಗ್ತಾ ಇರುವಂತದ್ದು. ಬೆಳೆ ಹಾನಿ ಮಾಡಿಸ್ಕೊಂಡಿದ್ದಂತಹ ಫಲಾನುಭವಿಗಳಿಗೆ ಎರಡನೇ ಹಂತದಲ್ಲಿ ದುಡ್ಡು ಜಮಾ ಆಗ್ತಾ ಇದೆ. ಇದು ಒಂದು ಕಡೆ ಸೈಡ್ ಆದ್ರೆ, ಇನ್ನು ರಾಜ್ಯ ಸರ್ಕಾರದ ಕಡೆ ಬರೋಣ ನಾವು. ಯಾಕಂದ್ರೆ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ತಲೆ ಹೆಚ್ಚಾಗಿ ಕೆಡಿಸ್ಕೊಳ್ತಾ ಇಲ್ಲ. ಸಾಲ ಮನ್ನಾ ಮಾಡ್ತೀರಂದ್ರೆ ನಾವಿಲ್ಲ ಬೆಳೆ ಹಾನಿ ಪರಿಹಾರ ಮಾಡ್ತೀವಿ, ಈಗ ಸಾಲ ಮನ್ನಾ ಕೊಡ್ಲಿಕ್ಕೆ ಆಗೋದಿಲ್ಲ, ಬೆಳೆ ಹಾನಿ ಪರಿಹಾರವನ್ನ ಕೊಡ್ತೀವಿ ಅಂತ ಹೇಳ್ತಾ ಇದೆ. ಸಾಲ ಮನ್ನಾ ಮಾಡ್ತಾ ಹೋದ್ರೆ ಸಾಕಷ್ಟು ದುಡ್ಡು ಖರ್ಚು ವೆಚ್ಚ ಆಗತ್ತೆ. ಮೊದಲೇ ಗ್ಯಾರಂಟಿ ಯೋಜನೆಗಳಲ್ಲಿ ದುಡ್ಡನ್ನ ಹಾಕಿ ಮತ್ತಷ್ಟು ಸಾಲಗಳನ್ನ ಮಾಡ್ಕೊಂಡು ಮತ್ತೆ ಗ್ಯಾರಂಟಿ ಯೋಜನೆಗಳಲ್ಲಿನೇ ಮೀಸಲಿಡ್ತಾ ಇದ್ದಾರೆ, ಹೂಡಿಕೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಾರಲ್ವಾ ಅಧಿಕಾರಕ್ಕೆ ಬರೋದಕ್ಕೋಸ್ಕರ. ಸೊ ಈ ಒಂದು ಫ್ರೀ ಗ್ಯಾರಂಟಿಗಳಿಂದ ಒಂದು ಮಹಿಳೆಯರಿಗಷ್ಟೇ ಹೆಲ್ಪ್ ಆಗ್ತಾ ಇರ್ಬೋದು, ಆದ್ರೆ ಇದರಿಂದ ಸರ್ಕಾರಕ್ಕೆ ನಷ್ಟ ಇದೆ, ಅದು ಗಮನದಲ್ಲಿ ಇಲ್ಲ. ಮತ್ತು ಇನ್ನೊಂದು ಮಹಿಳೆಯರು ಕೂಡ ಗಮನದಲ್ಲಿ ತೆಗೆದುಕೊಳ್ಬೇಕು. ಇದರಿಂದ ಈಗ ಬೆಲೆಗಳು ಏರಿಕೆ ಆಗ್ತಾ ಇದೆ ಪ್ರತಿಯೊಂದು. ಈಗ ನೋಡಿ, ಪೆಟ್ರೋಲ್ ಡೀಸೆಲ್ ಬೆಲೆ ಆಗಿರಲಿ, ಈಗ ಮೆಟ್ರೋನಲ್ಲಿ ನಾವು ಟ್ರೈನ್ ಮುಖಾಂತರ ಹೋಗೋದಾದರೆ ಅಲ್ಲಿ ಕೂಡ ಮಹಿಳೆಯರಿಗೆ ಪುರುಷರಿಗೆ ಇಬ್ರಿಗೂ ಕೂಡ ಹೆಚ್ಚಳ ಆಗಿದೆ. ಅದೇ ರೀತಿಯಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಕ್ಕಂತಹ ಪುರುಷರಿಗೆ ಬೆಲೆ ಏರಿಕೆ ಆಗಿದೆ, ಹಾಲಿನ ಬೆಲೆ ಏರಿಕೆ ಆಗಿದೆ. ಅದೇ ರೀತಿಯಾಗಿ ವಿಧಾನಸೌಧಗಳಲ್ಲಿ ಹೋಗಿದ್ದೆ ಆದರೆ ಯಾವುದೇ ರೀತಿ ಕಾಗದ ಪತ್ರಗಳನ್ನು ತೆಗೆದುಕೊಳ್ಳಿಕೊಳ್ಳಿಕ್ಕೆ ಹೋದರೆ ಎಲ್ಲ ಕಾಗದ ಪತ್ರಗಳ ಬೆಲೆ ಏರಿಕೆ. ಹಾಗೆ ಪ್ರತಿಯೊಂದು ವಸ್ತುಗಳಲ್ಲಿ ಕೂಡ ಈಗ ಬೆಲೆ ಏರಿಕೆ ಮಾಡ್ತಾ ಇದೆ. ಸೊ ಇದರಿಂದ ನೀವು ಗಮನದಲ್ಲಿ ಇಟ್ಕೊಳ್ಬೇಕು, ನಮ್ಮಿಂದ ನಮಗೆ ಕೊಡ್ತಾ ಇದ್ದಾರೆ ಹೊರತು ಸರ್ಕಾರದಿಂದ ಏನು ಇಲ್ಲಿ ವ್ಯವಸ್ಥೆ ನಡೀತಾ ಇಲ್ಲ. ಸೊ ಇದು ಗಮನದಲ್ಲಿ ಇಟ್ಕೊಳ್ಬೇಕು. ಅದರಲ್ಲಿ ಫ್ರೀ ಈ ಗೃಹಲಕ್ಷ್ಮಿ ಯೋಜನೆ ಒಂದು ಬಿಟ್ಟು ಮತ್ತೆ ಯಾವ ಸ್ಕೀಮ್ಗಳು ಕೂಡ ಅಷ್ಟೊಂದು ಹೆಲ್ಪ್ ಆಗ್ತಾ ಇಲ್ಲ. ಗೃಹಜ್ಯೋತಿಯಲ್ಲಿ ಕೂಡ ನಾವು ಪ್ರತಿ ತಿಂಗಳು ಎಷ್ಟು ಕಟ್ತಾ ಇದ್ವಿ ಮೊದಲು ಬಿಲ್ಲು, ಅದೇ ರೀತಿ ಈಗೂ ಕೂಡ ಕಟ್ತಾ ಇದ್ವಿ. ಆದರೆ ಹೆಸರಿಗೆ ಮಾತ್ರ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದ್ವಿ. ಅದೇ ರೀತಿಯಾಗಿ ಫ್ರೀ ಬಸ್ನಲ್ಲಿ ಕೂಡ ಈಗ ಮಹಿಳೆಯರಿಗೆ ಮಾತ್ರ, ಅದರಿಂದ ಬೆಲೆಗಳು ಪುರುಷರಿಗೆ ಏರಿಕೆ ಮಾಡಿದ್ದಾರೆ, ಮತ್ತು ನಾವು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದ್ವಿ. ಹೀಗೆ ಇಂತಹ ಯೋಜನೆಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು ಮೊದಲು. ಬರೀ ಕೊಡ್ತಾ ಇದ್ರ ಅಂದ ಬಳಿಕ ತಗೊಳ್ಳೋದಷ್ಟೇ ಅಲ್ಲ, ಏನು ಏರಿಕೆ ಆಗ್ತಾ ಇದೆ, ಏನು ಇಳಿಕೆ ಆಗ್ತಾ ಇದೆ, ಇದರಿಂದ ನಮಗೆ ಉಪಯೋಗ ಏನಿದೆ, ಇದರಿಂದ ದುರುಪಯೋಗ ಏನಿದೆ. ಈಗ ಫ್ರೀ ಬಸ್ ನೀವು ಓಡಾಡ್ತೀರಿ, ಆದರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ಅಥವಾ ನಿಮ್ಮ ಮಕ್ಕಳು ಶಾಲೆಗಳಿಗೆ ಹೋಗ್ಬೇಕಂದ್ರೆ ಬಸ್ ತುಂಬಿರುತ್ತೆ. ಸೊ ಬಸ್ ನಿಲ್ಲಿಸೋದಿಲ್ಲ ಕಂಡಕ್ಟರ್ಗಳು, ಯಾಕಂದ್ರೆ ಬಸ್ಸೇ ರಶ್ ಆಗಿರುತ್ತೆ, ಅವ್ರು ಎಲ್ಲಿಂದ ಕುಣಿಸ್ಕೊಳ್ಬೇಕು ನಿಮ್ಮನ್ನ. ಸೊ ಹಾಗಾಗಿ ಈಗ ಆ ವಿದ್ಯಾರ್ಥಿಗಳಿಗೂ ಕೂಡ ಇದರಿಂದ ತೊಂದರೆ. ಅದೇ ರೀತಿಯಾಗಿ ವೃದ್ಧರಿಗೂ ಕೂಡ, ಆದರೆ ವೃದ್ಧ ಮಹಿಳೆಯರಾಗಿರಲಿ ಅಥವಾ ಪುರುಷರಾಗಿರಲಿ ಕುಂತ್ಕೊಳ್ಳಿಕ್ಕೆ ಸ್ಥಳ ಇರೋದಿಲ್ಲ, ಹಾಗಾಗಿ ಅವ್ರಿಗೂ ಕೂಡ ಒಂದು ತೊಂದರೆನೇ. ಸೊ ಇದೆಲ್ಲವೂ ಕೂಡ ನಾವು ವಿಚಾರ ಮಾಡ್ಕೊಳ್ಬೇಕು. ಸದ್ಯಕ್ಕೆ ಈಗ ಗ್ಯಾರಂಟಿ ಯೋಜನೆಗಳಿಗೆ ಅಷ್ಟೇ ಅಲ್ಲದೆ ಈಗ ರೈತರ ಕಡೆನೂ ಕೂಡ ಸರ್ಕಾರ ಆದಷ್ಟು ಗಮನ ಹರಿಸ್ಬೇಕಂತ ನಮ್ಮ ಮನವಿ, ಮತ್ತೇನಿಲ್ಲ. ಸೊ ಬೇರೆ ಬೇರೆ ಇಂತಹ ಯೋಜನೆಗಳ ಹತ್ರನೂ ಕೂಡ ಒಂದು ಸ್ವಲ್ಪ ಗಮನ ಹರಿಸ್ಬೇಕಾಗಿದೆ. ಪಿಂಚಣಿ ಯೋಜನೆಯಲ್ಲಿ ಕೂಡ ಸಾಕಷ್ಟು ಡಿಲೇ ಮಾಡ್ತೀರಿ, ಸೊ ಅದನ್ನು ಕೂಡ ಸರಿಯಾಗಿ ಕೊಡಬೇಕು. ಈಗ ಬೆಳೆ ಹಾನಿ ಪರಿಹಾರದ ಬಗ್ಗೆ ಜಂಟಿ ಸರ್ವೆ ನಡೆಸ್ತಾ ಇದ್ದೀವಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಹತ್ರನೂ ಮಾತನಾಡಿದ್ದೀವಿ ಅಂತ ಒಂದು ಸ್ಟೇಟ್ಮೆಂಟನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇನ್ನೂ ಮಳೆ ಆಗ್ತಾ ಇದೆ, ಹಾಗಾಗಿ ಎಲ್ಲೆಲ್ಲಿ ಮಳೆ ಆಗ್ತಾ ಇದೆ ಆಗಲಿ. ಸೊ ಅದೆಲ್ಲವೂ ಕೂಡ ಮುಗಿದ ತಕ್ಷಣ ಒಮ್ಮೆಲೆ ನಾವು ಮತ್ತಷ್ಟು ಜಂಟಿ ಸರ್ವೆಯನ್ನು ಮಾಡ್ತೀವಿ. ಯಾಕಂದರೆ ಈಗ ಜಂಟಿ ಸರ್ವೆ ಮಾಡಿ ಮುಗಿಸ್ಬಿಟ್ರೆ ಮತ್ತೆ ನಾವು ಮುಗಿಸಿದ ತಕ್ಷಣ ಮತ್ತೆ ಮಳೆ ಆದರೆ ಮತ್ತಷ್ಟು ಕಡೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೆಳೆ ಹಾನಿ ಆದರೆ ಅದಕ್ಕೆ ಪರಿಹಾರ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲೆಲ್ಲಿ ಮಳೆ ಆಗತ್ತೆ ಆಗಲಿ, ಸೊ ಅಲ್ಲೆಲ್ಲವೂ ಕೂಡ ನಾವು ಜಂಟಿ ಸರ್ವೆಯನ್ನು ನಡೆಸ್ತೀವಿ. ಆ ಸ ನಡೆ ನಡೆಸಿದ ತಕ್ಷಣ ಎಷ್ಟು ಹೆಕ್ಟರಷ್ಟು ಭೂಮಿ ನಾಶ ಆಗಿರುತ್ತೆ, ಯಾವ ಬೆಳೆಗಳಿಗೆ ಎಷ್ಟು ದುಡ್ಡು ಕೊಡಬೇಕು, ಇದೆಲ್ಲವೂ ಕೂಡ ನಾವು ವಿಚಾರ ಲೆಕ್ಕಾಚಾರ ಮಾಡಿಕೊಂಡು ದುಡ್ಡನ್ನು ಕಳಿಸ್ತೀವಿ, ಜಮಾ ಮಾಡ್ತೀವಿ ಅಂತಕ್ಕಂತಹ ಒಂದು ಸ್ಟೇಟ್ಮೆಂಟನ್ನು, ಸ್ಪಷ್ಟನೆಯನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಯಾವ ರೈತರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಸದ್ಯಕ್ಕೆ ಬೆಳೆ ಹಾನಿ ಪರಿಹಾರ ಕೊಡ್ತಾ ಇದೆ ಕೊಡ್ತಾ ಇದ್ದಾರೆ, ಸದ್ಯದಲ್ಲಿನೇ ಶೀಘ್ರದಲ್ಲಿನೇ ಬರುವಂಥದ್ದು. ಆದರೆ ಡೇಟ್ ಫಿಕ್ಸ್ ಮಾಡಿಲ್ಲ, ಜಂಟಿ ಸರ್ವೆ ನಡೀತಾ ಇದೆ ಅನ್ನುವಂತಹ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಫಸಲ್ ಬಿಮಾ ಯೋಜನೆಯಲ್ಲಂತೂ ಕೇಂದ್ರ ಸರ್ಕಾರದಿಂದ ದುಡ್ಡು ಬರ್ತಾ ಇದೆ ನಿಮ್ಮ ಖಾತೆಗಳಿಗೆ, ಎಲ್ಲರ ಖಾತೆಗಳಿಗೆ ಬರುವುದಿಲ್ಲ, ಇದು ನಿಮ್ಮ ಗಮನದಲ್ಲಿರಲಿ. ಯಾರು ಬೆಳೆ ಹಾನಿ ಪರಿಹಾರವನ್ನ ಫಸಲ್ ಬಿಮಾ ಯೋಜನೆಯಲ್ಲಿ ಮಾಡಿಸ್ಕೊಂಡಿದ್ರಿ ಅವರಿಗೆ ಕೇಂದ್ರ ಸರ್ಕಾರದಿಂದ ಬರುತ್ತೆ. ಇನ್ನು ರಾಜ್ಯ ಸರ್ಕಾರದಿಂದ ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ದವರಿಗೆ ಮತ್ತು ಮಾಡಿಸದೇ ಇದ್ದವರಿಗೂ ಕೂಡ ಕೊಡ್ತೀವಂತ ಹೇಳಿದ್ದಾರೆ. ಆದ್ರೆ ಮಾಡಿಸ್ಕೊಂಡಿದ್ದವ್ರಿಗಾದ್ರೂ ನೇರವಾಗಿ ಅಕೌಂಟ್ಗೆ ಹಾಕಿ ಸಾಕು ಅಂತ ನಾವು ಕೇಳ್ತಾ ಇದೀವಿ. ಯಾಕಂದ್ರೆ ಮೊದಲು ಅದನ್ನಾದ್ರೂ ಮಾಡಲಿ, ತದನಂತರ ಉಳಿದಂತಹ ಫಲಾನುಭವಿಗಳಿಗೆ ಜಮಾ ಮಾಡಲಿ.
ಅಂದರೆ ಯಾರು ಇನ್ಶೂರೆನ್ಸ್ ಮಾಡಿಸ್ಕೊಂಡಿಲ್ಲ ಅವರಿಗೆ ಆಮೇಲೆ ಜಮಾ ಮಾಡಲಿ. ಯಾಕಂದರೆ ಮೊದಲು ಮಾಡಿಸ್ಕೊಂಡವ್ರಿಗಾದರೂ ಮೊದಲು ಕ್ಲಿಯರ್ ಮಾಡಲಿ, ಮಾಡ್ತಾರಾ ಇಲ್ವಾ ಅದು ಡೌಟ್ ಇದೆ. ಹಾಗಾಗಿ ಅತಿ ಶೀಘ್ರದಲ್ಲಿ ಅಂತ ಹೇಳ್ತಾನೆ ಇದ್ದಾರೆ, ಅದು ಮುಂದೂಡ್ತಾನೆ ಇದ್ದಾರೆ. ಅದು ಮುಂದೂಡೋದು ಬೇಡ, ಮೊದಲು ಜಮಾ ಮಾಡಿ ಕ್ಲಿಯರ್ ಮಾಡಲಿ, ಅದು ನಮಗೆ ಗೊತ್ತಾಗಬೇಕು, ಅದು ಕ್ಲಿಯರಿಟಿ ಸಿಗಬೇಕು. ಹಾಗಾಗಿದೆ ಸದ್ಯಕ್ಕೆ ಸರ್ಕಾರ ಇಷ್ಟಂತೂ ಹೇಳಿದೆ. ಸದ್ಯಕ್ಕೆ ನಾವು ರೆವೆನ್ಯೂ ಡಿಪಾರ್ಟ್ಮೆಂಟ್ ಹತ್ರ ಮಾತುಕತೆ ಮಾಡಿದ್ವಿ, ಜಂಟಿ ಸರ್ವೆ ನಡೆಸ್ತಾ ಇದ್ದೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮ ಒಂದು ವಾರದಲ್ಲಿ ಬಿಡುಗಡೆ ಆಗಬಹುದು. ಬಿಡುಗಡೆ ಆಗಲಿಲ್ಲಪ್ಪ ಅಂದರೆ ನೀವು ಒಂದಿನಂತೆ ಒಂದು ಸ್ವಲ್ಪ ಏನಾದರೂ ನೀವು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದೆ ಆದರೆ, ಪ್ರತಿಭಟನೆಗಳು ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ನಡೆದಿದ್ದೆ ಆದರೆ ತಾನಾಗಿನ ದುಡ್ಡು ರಿಲೀಸ್ ಮಾಡ್ತಾರೆ. ಯಾಕಂದರೆ ಎಷ್ಟೋ ಕಡೆ ಈಗ ಹೋದ ವರ್ಷನ ಈ ವರ್ಷದಲ್ಲಿ ಕಂಪೇರ್ ಮಾಡಿದ್ರೆ ನಾಲ್ಕು ಪರ್ಸೆಂಟ್ ಅಷ್ಟು ಹೆಚ್ಚಿನ ಮಳೆ ಆಗಿದೆ. ಇನ್ನೂ ಕೂಡ ಮಳೆ ಬಿಡ್ತಾ ಇಲ್ಲ. ಹಾಗಾಗಿ ಈ ಮಳೆಯಿಂದ ರೈತ ತತ್ತರಿಸಿ ಹೋಗಿದ್ದಾನೆ. ಸೊ ಸಾಕಷ್ಟು ಜನ ಸಾಲ ಸೂಲಗಳನ್ನು ಮಾಡ್ಕೊಂಡಿರ್ತಾರೆ. ಈ ಕಡೆ ಸಾಲಗಳನ್ನು ಕೂಡ ತುಂಬಲಿಕ್ಕಾಗೋದಿಲ್ಲ, ಈ ಕಡೆ ಬೆಳೆದಿರ್ತಕ್ಕಂತಹ ಬೆಳೆ ನಾಶ ಆಗುತ್ತೆ. ಸೊ ಹೀಗಾಗಿ ರೈತ ಮನಸ್ತಾಪ ಆಗಿ ಸಾವಿಗೆ ಈಡಾಗ್ತಾನೆ. ಸೊ ಇದೆಲ್ಲವೂ ಕೂಡ ಬೇಡ. ಸಾಕಷ್ಟು ಕಡೆ ಇದೆಲ್ಲವೂ ಕೂಡ ನಡೆದಿದೆ. ಹಾಗಾಗಿ ಇದನ್ನು ತಡಿಬೇಕಂದ್ರೆ ಸರ್ಕಾರ ಏನಾದರೂ ಕ್ರಮವನ್ನು ಕೈಗೊಳ್ಳಬೇಕು. ಸರ್ಕಾರ ಇಂತಹದ್ರ ಬಗ್ಗೆ ವಿಚಾರಣೆ ಮಾಡಬೇಕು. ಬರೀ ಯಾವುದೇ ಒಂದು ಘೋಷಣೆ ಮಾಡಿದ್ರೆ ಅಷ್ಟೇ ಅಲ್ಲ, ಅದನ್ನ ಮಾಡಿ ತೋರಿಸ್ಬೇಕಾಗತ್ತೆ. ಸೊ ಗ್ಯಾರಂಟಿ ಯೋಜನೆಗಳಲ್ಲಿ ನಿಮ್ಗೆ ಯಾವ್ಯಾವ ಸಿಗ್ತಾ ಇದೆ ನೀವೇ ನೀವು ಖುದ್ದಾಗಿ ವಿಚಾರ ಮಾಡಿ, ಒಂದು ಸ್ವಲ್ಪ ಸೂಕ್ಷ್ಮವಾಗಿ ವಿಚಾರ ಮಾಡಿ. ಅದರಲ್ಲಿ ಮುಖ್ಯವಾಗಿ ಗೃಹಲಕ್ಷ್ಮಿ ಒಂದು ಬೆನಿಫಿಟ್ ಸಿಗ್ತಾ ಇದೆ. ಅದು ಎಂದ ಒಂದು ತಿಂಗಳು ಜಮಾ ಮಾಡಿದ್ರೆ ಎರಡು ತಿಂಗಳು ಪೆಂಡಿಂಗ್ ಉಳಿಸ್ತಾರೆ. ಹಾಗಾಗಿ ಉಳಿದಂತಹ ಯಾವ ಯೋಜನೆಗಳಲ್ಲಿ ನಿಮಗೆ ಯೂಸ್ ಇದೆ ಅದನ್ನು ಕಮೆಂಟ್ ಮಾಡಿ ನೋಡೋಣ. ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು ನಮಗೂ ಕೂಡ ಗೊತ್ತಾಗಲಿ. ಹೌದು, ಈ ಗ್ಯಾರಂಟಿ ಯೋಜನೆಗಳಿಂದ ನಿಮಗೆ ಯೂಸ್ ಆಗ್ತಾ ಇದೆಯಾ ಇಲ್ವಾ ಅನ್ನೋದು ನಿಮ್ಮಿಂದನೇ ನಾವು ತಿಳ್ಕೊಳ್ಬೇಕಾಗಿದೆ. ಹಾಗಾಗಿ ನೀವು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ನಾನು ಮುಂದಿನ ದಿನಗಳಲ್ಲಿ ಪೋಲ್ ಕೂಡ ಮಾಡ್ತೀನಿ, ಈ ಗ್ಯಾರಂಟಿ ಯೋಜನೆಗಳಿಂದ ಹೆಲ್ಪ್ ಆಗ್ತಾ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡಿ. ಯಾವುದು ಯೂಸ್ ಇದೆ ಸ್ಕೀಮು, ಯಾವುದು ಇಲ್ಲ ಅನ್ನುವಂಥದ್ದನ್ನು ನೋಡೋಣ. ಈ ಒಂದು ವಿಷಯ ಕೂಡ ನಿಮಗೆ ತಿಳಿಸ್ಬೇಕಾಗಿತ್ತು. ಅತಿ ಶೀಘ್ರದಲ್ಲಿ ನಿಮ್ಮ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ, ವರಿ ಮಾಡ್ಕೊಳ್ಬೇಡಿ. ಸೊ ಏನು ಮತ್ತೆ ಬಿಡುಗಡೆ ಆಗಿದ್ದೆ ಅದನ್ನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಬಿಡುಗಡೆ ಮಾಡೋದಿಲ್ಲ ಅಥವಾ ಇನ್ನೂ ಮುಂದೂಡ್ತಾ ಇದ್ರೆ ಅದನ್ನು ಕೂಡ ತಿಳಿಸ್ತೀನಿ. ಅವಾಗ ನಿಮ್ಮಲ್ಲಿ ಪ್ರತಿಭಟನೆಗಳು ಅಥವಾ ಆಕ್ರೋಶ ವ್ಯಕ್ತಪಡಿಸಿದ್ದೆ ಆದರೆ ಸರ್ಕಾರ ಏನಾದರೂ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬಹುದು ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಸೊ ಈ ವಿಷಯ ನಿಮ್ಗೆ ತಿಳಿದಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.